ಎಲ್ಲರಿಗೂ ನಮಸ್ಕಾರಗಳು. Dear S S L C students, ನಿಮಗೆ ಪ್ರಥಮ ಭಾಷೆ ಕನ್ನಡದ ಪ್ರಶ್ನಾ ಸಂಪದದಲ್ಲಿ ನಾವು ಇಂದುವರೆಗೆ ಐದು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದ್ದೇವೆ. ಇವಾಗ ನಾವು ಪ್ರಶ್ನೆ ಪತ್ರಿಕೆ ಆರನ್ನು ನೋಡೋಣ ಬನ್ನಿ. ಪ್ರಶ್ನೆ ಪತ್ರಿಕೆ ಆರು, ಮೊದಲನೇ ಬೀಟ ನಾಲ್ಕು ಆಯ್ಕೆದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಅಂಗೈ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಎ ಅಂಶಿ ಸಮಾಸ, ಬಿ ಕ್ರಿಯಾ ಸಮಾಸ, ಸಿ ದ್ವಿಗು ಸಮಾಸ, ಡಿ ತತ್ಪುರುಷ ಸಮಾಸ. ಪ್ರಶ್ನೆ ಎರಡು, ಇವುಗಳಲ್ಲಿ ಕೃತಾಂತವ್ಯಯಕ್ಕೆ ಉದಾಹರಣೆಯಾದ ಪದ. ಎ ತಿನ್ನುವಿಕೆ, ಬಿ ನಡೆಯುವ, ಸಿ ಮಾಡಲಿಕ್ಕೆ, ಡಿ ತೋಡಕ್ಕೆ. ಪ್ರಶ್ನೆ ಮೂರು, ಶಾಲೆಯಲ್ಲಿ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ. ಎ ಸಪ್ತಮಿ, ಬಿ ಷಷ್ಠಿ, ಸಿ ಪಂಚಮಿ, ಡಿ ಚತುರ್ಥಿ. ಪ್ರಶ್ನೆ ನಾಲ್ಕು, ನಿಂತಿರ್ದನು ಪದವು ಈ ಸಂಧಿಗೆ ಸೇರಿದೆ. ಎ ಆಗಮ ಸಂಧಿ, ಬಿ ಆದೇಶ ಸಂಧಿ, ಸಿ ಲೋಪ ಸಂಧಿ, ಡಿ ವೃದ್ಧಿ ಸಂಧಿ. ಪ್ರಶ್ನೆ ಐದು, ಬರವಣಿಗೆಯಲ್ಲಿ ಪಾರಿಭಾಷಿಕ ಪದಗಳನ್ನು ಬರೆಯುವಾಗ ಉಪಯೋಗಿಸುವ ಲೇಖನ ಚಿಹ್ನೆ. ಎ ಆವರಣ ಚಿಹ್ನೆ, ಬಿ ವಾಕ್ಯವೇಷ್ಟನ ಚಿಹ್ನೆ, ಸಿ ಅರ್ಧ ವಿರಾಮ ಚಿಹ್ನೆ, ಡಿ ಉದ್ಧರಣ ಚಿಹ್ನೆ. ಪ್ರಶ್ನೆ ಆರು, ಸಾಕು ಪದವು ಅವ್ಯಯದ ಈ ಗುಂಪಿಗೆ ಸೇರುತ್ತದೆ. ಎ ಸಂಬಂಧಾರ್ಥಕವ್ಯಯ, ಬಿ ಅನುಕರಣಾವ್ಯಯ, ಸಿ ಭಾವಸೂಚಕವ್ಯಯ, ಡಿ ಕ್ರಿಯಾರ್ಥಕವ್ಯಯ. ಇದು ನಾಲ್ಕು ಆಯ್ಕೆದಲ್ಲಿ ಒಂದಕ್ಕೆ ಉತ್ತರವನ್ನು ಹುಡುಕಿ ಬರೆಯುವ ಬೀಟ್, ಫಸ್ಟ್ ಬೀಟ್. ಈಗ ನಾವು ಎರಡನೇ ಬೀಟನ್ನು ನೋಡೋಣ. ಪ್ರಶ್ನೆ ಏಳು, ಎರಡನೇ ಬೀಟ್ನಲ್ಲಿ ಏನಿದೆ ಅಂದ್ರೆ ಸಂಬಂಧ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯೋದು. ಪ್ರಶ್ನೆ ಏಳು, ಬೇಗ ಬೇಗ ದ್ವಿರುಕ್ತಿ ಸುತ್ತಮುತ್ತ ಬಿಟ್ಟ ಸ್ಥಳ. ಪ್ರಶ್ನೆ ಎಂಟು, ಕಿಂಕರ ಸೇವಕ ದಿನಿ ಬಿಟ್ಟ ಸ್ಥಳ. ಪ್ರಶ್ನೆ ಒಂಬತ್ತು, ವಂಶ ಬಂಚ ಕೋಕಿಲ ಬಿಟ್ಟ ಸ್ಥಳ. ಪ್ರಶ್ನೆ ಹತ್ತು, ಪೂರ್ವ ದಿಗ್ವಾಚಕ ಹತ್ತನೆಯ ಬಿಟ್ಟ ಸ್ಥಳ. ನೋಡ್ರಿ, ಇದು ಎರಡನೇ ಬೀಟಿನ ಪ್ರಶ್ನೆಗಳು. ಈಗ ನಾವು ಮೂರನೇ ಬೀಟ್, ಮೂರನೇ ಬೀಟ್ನಲ್ಲಿ ಏನದ ಅಂದ್ರೆ ಒಂದು ವಾಕ್ಯದ ಪ್ರಶ್ನೆ ಉತ್ತರಗಳು. ಪ್ರಶ್ನೆ ಹನ್ನೊಂದು, ಎಣ್ಣೆ ತುಪ್ಪದ ಮಿಶ್ರಣ ಬೇಡ ಎಂದು ಹೇಳಿದವನು ಯಾರು? ಪ್ರಶ್ನೆ ಹನ್ನೆರಡು, ಶಾನುಭೋಗರು ತಮ್ಮ ಊರಿಗೆ ಹೋಗುವಾಗ ಯಾವ ಕಣಿವೆಯನ್ನು ದಾಟಬೇಕಾಗಿತ್ತು?
ಪ್ರಶ್ನೆ ಹದಿಮೂರು, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವ ಓಣಿ ಯಾವುದು? ಪ್ರಶ್ನೆ ಹದಿನಾಲ್ಕು, ಸೂರ್ಯಮಿತ್ರನು ತನಗೆ ತಂಗಿಯಿಲ್ಲ ಎಂದು ಹೇಳಲು ಕಾರಣವೇನು? ಪ್ರಶ್ನೆ ಹದಿನೈದು, ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು? ಪ್ರಶ್ನೆ ಹದಿನಾರು, ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದನು? ಪ್ರಶ್ನೆ ಹದಿನೇಳು, ಅಕ್ಕ ಮಹಾದೇವಿಯ ವಚನಗಳ ಅಂಕಿತ ಯಾವುದು? ನೋಡ್ರಿ, ಇದು ಮೂರನೇ ಬೀಟಿನ ಪ್ರಶ್ನೆಗಳು. ಈಗ ನಾವು ನಾಲ್ಕನೇ ಬೀಟಿನ ಮೂರು ನಾಲ್ಕು ವಾಕ್ಯದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಹದಿನೆಂಟು, ಕನ್ನಡ ಭಾಷೆ ಹದಗೊಂಡ ಬಗೆ ಹೇಗೆ? ಪ್ರಶ್ನೆ ಹತ್ತೊಂಬತ್ತು, ನೆಹರು ಅವರು ಹೇಳಿದ ಯಾವ ಮಾತುಗಳು ವಿಶ್ವೇಶ್ವರಯ್ಯ ಅವರಿಗೆ ಅಕ್ಷರಶಃ ಸಲ್ಲುತ್ತಿದ್ದವು? ಪ್ರಶ್ನೆ ಇಪ್ಪತ್ತು, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಯಾವ ರೈಲು ಮಾರ್ಗಗಳು ಪೂರ್ಣಗೊಂಡವು? ಪ್ರಶ್ನೆ ಇಪ್ಪತ್ತೊಂದು, ಸೂರ್ಯಮಿತ್ರನು ತನ್ನ ಮಾವ ಎಂದು ತಿಳಿದಾಗ ವಾಯುಭೂತಿಯ ಪ್ರತಿಕ್ರಿಯೆ ಹೇಗಿತ್ತು? ಪ್ರಶ್ನೆ ಇಪ್ಪತ್ತೆರಡು, ಶಿವರುದ್ರಪ್ಪ ಅವರು ಹೇಳುವಂತೆ ಕಾಡು ಮೇಡುಗಳನ್ನು ಹೇಗೆ ಮುಟ್ಟಬೇಕಾಗಿದೆ? ಪ್ರಶ್ನೆ ಇಪ್ಪತ್ತ್ಮೂರು, ನಾಳಿನ ಕನಸನ್ನು ಬಿತ್ತಬೇಕಾದರೆ ನಾವು ಹೇಗೆ ಬದುಕಬೇಕು? ಪ್ರಶ್ನೆ ಇಪ್ಪತ್ನಾಲ್ಕು, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಪ್ರಶ್ನೆ ಇಪ್ಪತ್ತೈದು, ಅನ್ ಟು this Lord's ಕೃತಿಯಿಂದ ಗಾಂಧೀಜಿಯವರು ತಿಳಿದ ತತ್ವಗಳೇನು? ಪ್ರಶ್ನೆ ಇಪ್ಪತ್ತಾರು, ಪೈಗಳು ತಮ್ಮನ ಮದುವೆಯ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳು ಆಗುತ್ತಿದ್ದವು ತಿಳಿಸಿ. ಪ್ರಶ್ನೆ ಇಪ್ಪತ್ತೇಳು, ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ನೋಡ್ರಿ, ಇದು ಎರಡು ಮೂರು ವಾಕ್ಯದ ಪ್ರಶ್ನೆಗಳು. ಈಗ ನಾವು ನೆಕ್ಸ್ಟ್ ಬೀಟ್ ಐದನೇ ಬೀಟ್ ನೋಡೋಣ. ಕವಿ ಪರಿಚಯ ಬರೆಯೋದಿದೆ ನೋಡ್ರಿ. ಪ್ರಶ್ನೆ ಇಪ್ಪತ್ತೆಂಟು, ವಿ ಕೃ ಗೋಕಾಕ್. ಪ್ರಶ್ನೆ ಇಪ್ಪತ್ತೊಂಬತ್ತು, ಲಕ್ಷ್ಮೇಶ. ಇದು ಎರಡು ಕವಿದ ಪರಿಚಯವನ್ನು ಬರೀಬೇಕು ನೋಡ್ರಿ. ನೆಕ್ಸ್ಟ್ ಆರನೇ ಬೀಟ್ ಏನಿದೆ ಅಂದೆ ಅಂದರೆ ಪದ್ಯಕ್ಕೆ ಪ್ರಾಸವನ್ನು ಹಾಕೋದಿದೆ ನೋಡ್ರಿ. ಪ್ರಶ್ನೆ ಮೂವತ್ತು, ಎನ್ನುಡು ಗಾಳನೆನ್ನಡು ಗಾದಮ್ಮನಿಕ್ಕಿದ್ದ ಪಾದ ಭೀಮಾರುಳ್. ಈ ಇದಕ್ಕೆ ಪ್ರಾಸ ಹಾಕೋದಿದೆ ನೋಡ್ರಿ. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಅಲಂಕಾರವನ್ನು ಹೆಸರಿಸಿ ಲಕ್ಷಣದೊಂದಿಗೆ ಸಮನ್ವಯವನ್ನು ಬರೆಯೋದಿದೆ. ಪ್ರಶ್ನೆ ಮೂವತ್ತೊಂದು, ಅಚ್ಚೋದ ಸರೋವರವು ತ್ರೈಲೋಕ ಲಕ್ಷ್ಮಿಯ ತನ್ನ ಸೌಂದರ್ಯವನ್ನು ನೋಡಿಕೊಳ್ಳಲು ಮಾಡಿಟ್ಟ ರತ್ನ ಕನ್ನಡಿಯು ಎಂಬಂತೆ ಶೋಭಿಸಿತ್ತು. ಇದಕ್ಕೆ ಅಲಂಕಾರ ಹಾಕೋದಿದೆ ನೋಡ್ರಿ. ನೆಕ್ಸ್ಟ್ ಬೀಟ್ ಏನಿದೆ ಅಂದ್ರೆ ಗಾದೆ ಮಾತುಗಳು. ಇದ್ರಲ್ಲಿ ನೋಡ್ರಿ, ಗಾದೆ ಮಾತು ಮೂವತ್ತೆರಡು, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು ಅಥವಾ ಕುಂಬಾರನಿಗೆ ವರುಷ ದೊಡ್ಡನಿಗೆ ನಿಮಿಷ. ಈ ಎರಡು ಗಾದೆ ಮಾತಲ್ಲಿ ಒಂದಕ್ಕೆ ನೀವು ಉತ್ತರವನ್ನು ಬರೆಯಬೇಕು. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಸ್ವರಾಸ್ಯ ಸ್ವರಾಸ್ಯ ಬರೆಯೋದದ ನೋಡ್ರಿ. ಸಂದರ್ಭಗಳು. ಸಂದರ್ಭ ಮೂವತ್ತ್ಮೂರು, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ. ಸಂದರ್ಭ ಮೂವತ್ನಾಲ್ಕು, ಯಾರಾದರೂ ಗಾಯಗೊಂಡು ಸೈನಿಕರು ಈ ಕಡೆ ಬಂದಿದ್ದಾರೆಯೇ? ಸಂದರ್ಭ ಮೂವತ್ತೈದು, ಮರಣವಲ್ಲ ಮುಕ್ತಿ ಪ್ರಭು ಇದುವೇ ನನ್ನ ಪುಣ್ಯಕ್ಕೆ. ಸಂದರ್ಭ ಮೂವತ್ತಾರು, ಹಗೆವರ ಶಿರವನ್ನರಿದೊಪ್ಪಿಸುವನೆಂಬಿ ಭರದೊಳಿದುರೇನು. ಸಂದರ್ಭ ಮೂವತ್ತೇಳು, ಬಲ್ಲರು ಯಾರ ಹಾಕಿದೆ ಹೊಂಚ. ಸಂದರ್ಭ ಮೂವತ್ತೆಂಟು, ಕೊಡುತ್ತೀವಿ ಕಬೂಲ ಕೇಳರಿ ಮಾತ ಹೋಗಬ್ಯಾಡರಿ ಸತ್ತ. ಇವು ಸಂದರ್ಭದ ಪ್ರಶ್ನೆಗಳು. ಈಗ ನಾವು ಆ ಹತ್ತನೇ ಬೀಟ್ ನೋಡೋಣ. ಪದ್ಯ ಭಾಗವನ್ನು ಪೂರ್ಣಗೊಳಿಸಿರಿ. ಆ ಮೂವತ್ ಪ್ರಶ್ನೆ ಮೂವತ್ತೊಂಬತ್ತು, ಹೊಸುರಾಗಸ ಬಿಟ್ಟ ಸ್ಥಳ ಬಿಸಿಲು ಅಥವಾ ಹೊಸ ಹೂವಿನ ಬಿಟ್ಟ ಸ್ಥಳ ಉಸಿರು. ಇವೆರಡರಲ್ಲಿ ಒಂದಕ್ಕೆ ಮಾತ್ರ ನೀವು ಉತ್ತರವನ್ನು ಬರಿಬೇಕು. ನೆಕ್ಸ್ಟ್ ಏನದ ನೋಡ್ರಿ, ನಿಮ್ದು ಪದ್ಯದ ಪದ್ಯವನ್ನು ಓದಿಕೊಂಡು ಅದರಲ್ಲಿ ಅಳಕಿರುವ ಸಾರಾಂಶವನ್ನು ಬರೆಯೋದು. ಪದ್ಯ ನೋಡ್ರಿ ಏನದ. ಪ್ರಶ್ನೆ ನಲ್ವತ್ತು, ಅಂತಿರ್ಬನಾಗೆ ಪಿರಿದಂ ಭ್ರಾತೃದಂತಲಂ ದ್ರೋಣನೆಂಬನಂ ಪರ್ವತನೇಪೆ ಛೇದಿನಗೆ ಕೆಳೆಯನೇನೊಂ ಕಂತಪ್ಪನ ಛೇದಿಯನೊಂದು ಸಂಭೆಯೊಳ ನುಡಿದಂ. ಈ ಪದ್ಯದ ಸಾರಾಂಶ ಬರಿಬೇಕು ನೋಡ್ರಿ. ನೆಕ್ಸ್ಟ್ ಪ್ಯಾರ ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಎಂಟು ಹತ್ತು ವಾಕ್ಯದ ಪ್ರಶ್ನೆಗಳು. ಪ್ರಶ್ನೆ ನಲವತ್ತೊಂದು, ಕವಿ ಸಿದ್ಧಲಿಂಗಯ್ಯ ಅವರು ದೇವನೂರು ಮಹಾದೇವ ಅವರಿಗೆ ಹೇಳಿದ ಮನ ಮಂಚಮನ ಕಥೆಯನ್ನು ಬರೆಯಿರಿ. ಅಥವಾ ಬುದ್ಧನ ಕಾರುಣ್ಯ ದೇವನೂರು ಮಹಾದೇವ ಅವರ ಮನಸ್ಸಿನಲ್ಲಿ ಒಡಮೂಡಿಸಿದ ಬಗೆ ಹೇಗೆ ವಿವರಿಸಿರಿ? ಪ್ರಶ್ನೆ ನಲವತ್ತೆರಡು, ಭೀಷ್ಮ ಮತ್ತು ದುರ್ಯೋಧನರ ನಡುವಿನ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಥವಾ ದುರ್ಯೋಧನನ ಛಲದ ಗುಣ ಅವನ ಮಾತಿನಲ್ಲಿ ಹೇಗೆ ವ್ಯಕ್ತವಾಗಿದೆ? ನೋಡ್ರಿ, ಇಲ್ಲಿ ನಾಲ್ಕು ಪ್ರಶ್ನೆಗಳು ಕೊಟ್ಟಿದ್ದಾರೆ. ಅದರಲ್ಲಿ ಎರಡಕ್ಕೆ ಮಾತ್ರ ನೀವು ಉತ್ತರವನ್ನು ಬರಿಬೇಕು. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಪ್ಯಾಸೇಜ್ ರೈಟಿಂಗ್ ಇದೆ ನೋಡ್ರಿ. ಪ್ಯಾಸೇಜ್ ಕೊಟ್ಟಿದ್ದಾರೆ, ಅದನ್ನು ಓದಿ ಉತ್ತರಿಸಬೇಕು. ನೋಡ್ರಿ, ಪ್ರಶ್ನೆ ನಲವತ್ಮೂರು, ಮನಸ್ಸು ರೋಗವನ್ನು ಸೃಷ್ಟಿಸಬಲ್ಲದು, ಗುಣಪಡಿಸಬಲ್ಲದು. ತಾಳ್ಮೆ, ಪ್ರೀತಿ, ಕರುಣೆ, ದಾನಬುದ್ಧಿ, ನಿಸ್ವಾರ್ಥ ಸೇವಾ ಮನೋಭಾವ ಇವೇ ಮೊದಲಾದ ರಚನಾತ್ಮಕ ಭಾವನೆಗಳು ದೇಹಾಂತರದ ಎಲ್ಲ ಭಾಗಗಳಲ್ಲಿ ಉತ್ಸಾಹಯುತ ಆರೋಗ್ಯಕರ ಚಟುವಟಿಕೆಗಳಿಗೆ ಕಾರಣವಾಗುತ್ತದೆ. ನಮ್ಮಲ್ಲಿ ಸಂತೋಷ, ತೃಪ್ತಿ ಹಾಗೂ ಸೃಜನಶೀಲ ಪ್ರವೃತ್ತಿಯನ್ನು ಎಚ್ಚರಗೊಳಿಸುತ್ತವೆ. ಹಾಗೆಯೇ ನಿಷೇಧಾತ್ಮಕ ಭಾವನೆಗಳಿಂದ ಭಯ, ಚಿಂತೆ, ದ್ವೇಷ, ಅಸೂಯೆ, ಸೋಲಿನ ಮನೋಭಾವ ಹಾಗೂ ಸಂಕುಚಿತ ಸ್ವಾರ್ಥದ ನಾನಾ ಅವತಾರಗಳನ್ನು ಸಮಸ್ತ ದೇಹ ಮತ್ತು ಅಂಗಾಂಗಗಳಿಗೆ ಕೆಟ್ಟಗಳನ್ನುಂಟು ಮಾಡಿ ರೋಗಕ್ಕೆ ಕಾರಣವಾಗುತ್ತದೆ. ಪ್ರಸನ್ನತೆ, ಶಾಂತತೆ, ಧೈರ್ಯ, ಆತ್ಮವಿಶ್ವಾಸ, ದೃಢನಿಶ್ಚಯ ಇವೇ ಮೊದಲಾದ ಭಾವನೆಗಳಿಗೂ ಶರೀರದ ಸ್ಥಿತಿಗತಿಗೆ ಆರೋಗ್ಯವರ್ಧಕ ಟಾನಿಕ್ಕಿಗಿಂತಲೂ ಹೆಚ್ಚಿನ ಸಹಾಯ ಮಾಡುತ್ತದೆ. ಮನಸ್ಸಿನಲ್ಲಿ ಉದಿಸುವ ಯೋಚನೆ ಎಂಬ ದ್ರವ್ಯದಿಂದ ವಿಷವನ್ನು ತಯಾರಿಸಬಹುದು, ಅಮೃತವನ್ನು ತಯಾರಿಸಬಹುದು. ಮನಸ್ಸು ಕೆಲಸ ಮಾಡುವ ಸೂಕ್ಷ್ಮ ನಿಯಮವನ್ನು ತಿಳಿದುಕೊಂಡರೆ, ಶ್ರದ್ಧೆಯಿಂದ ಶ್ರಮಿಸಿದರೆ ವಿಷವನ್ನು ಅಮೃತವನ್ನಾಗಿಸಬಹುದು. ಮನಸ್ಸೆಂದರೆ ಅಸಂಖ್ಯ ಯೋಚನೆ, ಭಾವನೆ, ಕಲ್ಪನೆ, ಸಂಕಲ್ಪ ಇವುಗಳಿಂದ ಅಥವಾ ಇಚ್ಛಾ ಕ್ರಿಯಾಜ್ಞಾನಾತ್ಮಕ ಯೋಚನೆಗಳಿಂದ ಕೂಡಿದ ನಮ್ಮ ವ್ಯಕ್ತಿತ್ವವನ್ನು ರೂಪಿಸುವ ಜಟಿಲವೂ ಅತ್ಯಂತ ಸೂಕ್ಷ್ಮವೂ ಸಂಕೀರ್ಣವೂ ಆದ ವಿಶಿಷ್ಟ ಶಕ್ತಿ. ನೋಡ್ರಿ, ಇದು ನಿಮ್ಮದು ಪ್ಯಾಸೇಜ್ ಇದೆ. ಇದರ ಪ್ರಶ್ನೆಗಳನ್ನು ನಾವು ನೋಡೋಣ. ಪ್ರಶ್ನೆ ಅ, ನಾವು ಸದಾ ಆರೋಗ್ಯದಿಂದ ಇರಲು ಏನನ್ನು ಮಾಡಬೇಕು? ಪ್ರಶ್ನೆ ಆ, ಮನಸ್ಸಿನ ಕಾರ್ಯಗಳೇನು? ನೋಡ್ರಿ, ಇವೆರಡು ಪ್ರಶ್ನೆಗೆ ಈ ಪ್ಯಾಸೇಜ್ನಲ್ಲಿಂದ ಉತ್ತರವನ್ನು ಹುಡುಕಿ ಬರೆಯಬೇಕು. ಈಗ ನೆಕ್ಸ್ಟ್ ಮುಂದಿನ ಬೀಟ್ ನೋಡ್ರಿ ಏನಿದೆ. ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನಾಧರಿಸಿ ಪತ್ರ ಬರೆಯೋದು. ಪ್ರಶ್ನೆ ನಲವತ್ನಾಲ್ಕು, ನಿಮ್ಮನ್ನು ಮೈಸೂರಿನ ಕೀರ್ತಿರಾಜ್ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ಆಚರಿಸುವ ಗಾಂಧಿ ಜಯಂತಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಸುತ್ತೂರಿನಲ್ಲಿ ವಾಸವಾಗಿರುವ ನಿಮ್ಮ ಸ್ನೇಹಿತನಿಗೆ ಆಮಂತ್ರಣ ಪತ್ರವನ್ನು ಬರೆಯಿರಿ. ಅಥವಾ ನಿಮ್ಮನ್ನು ಎಚ್ ಡಿ ಕೋಟೆ ತಾಲೂಕಿನ ಅಂತರಸಂತೆ ಸರ್ಕಾರಿ ಪ್ರೌಢಶಾಲೆಯ ಅಮೃತ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಗೆ ಸೈಕಲ್ ಸ್ಟ್ಯಾಂಡನ್ನು ನಿರ್ಮಿಸಿ ಕೊಡುವಂತೆ ಕೋರಿ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಪತ್ರವನ್ನು ಬರೆಯಿರಿ. ನೋಡ್ರಿ, ಇವೆರಡರಲ್ಲಿ ಒಂದಕ್ಕೆ ಮಾತ್ರ ನೀವು ಪತ್ರವನ್ನು ಬರೆಯಬೇಕು. ನೆಕ್ಸ್ಟ್ ಬೀಟ್ ಏನಿದೆ ಅಂದ್ರೆ ಪ್ರಬಂಧ ಬರೆಯೋದಿದೆ ನೋಡ್ರಿ. ಪ್ರಶ್ನೆ ನಲವತ್ತೈದು, ಪ್ಲಾಸ್ಟಿಕ್ ಸಮಸ್ಯೆ ಅಥವಾ ಅತಿವೃಷ್ಟಿಯ ಪರಿಣಾಮಗಳು. ಇವು ಎರಡರಲ್ಲಿ ಒಂದಕ್ಕೆ ಪ್ರಬಂಧವನ್ನು ಬರೀಬೇಕು, ಅದನ್ನು ಹದಿನೈದು ವಾಕ್ಯಗಳಲ್ಲಿ. ಇದು ನಿಮ್ಮದು ಮಾದರಿ ಪ್ರಶ್ನೆ ಪತ್ರಿಕೆ ಆರರ ಪ್ರಶ್ನೆಗಳಿವೆ. ಇದರಿಂದ ನಿಮಗೆ ಏನಾದರೂ ಸಹಾಯ ಆಗಿದೆ ಎಂದು ತಿಳಿದುಕೊಂಡಿದ್ದೇನೆ. ಧನ್ಯವಾದಗಳು.